ಮಂಜಣ್ಣ ಬನ್ರಿ ನೀವು, ಬಂದ್ಬಿಡ್ರಿ.
ಸರ್ ಒಂದೆರಡು
ಮಂಜಣ್ಣ ಮುಂದೆ ಬಾ ನೀನು. ನಿರ್ದೇಶಕರೆಲ್ಲ ಬನ್ರಪ್ಪ.
ಸರ್, ನಿಮ್ಮ ಪ್ರೋಸೆಸ್ ಅಲ್ಲಿ ಮುಗಿತಾ? ಒಂದು ಇವತ್ತಿನ ದಿವಸ ಇದು ಭೂ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆ ನಡೆಯಿತು. ಆ ಚುನಾವಣೆಯಲ್ಲಿ ಸುಮಾರು ಕಷ್ಟ ಸುಖಗಳೆಲ್ಲ ಎದ್ದು ಬಿದ್ದು ನಮ್ಮ ಎಲ್ಲರೂ ಇಲ್ಲಿ ಮೆಂಬರ್ಗಳಾಗಿ ಬಂದಿದ್ದಾರೆ. ನಾಲ್ಕು ಜನ ಹೊಸಬರು ಬಂದವರು ಅಂತ ಅನಿಸ್ತದೆ. ನಾಲ್ಕು ಜನ ಹೊಸಬರು ಬಂದವ್ರೆ. ಆ ಹೊಸಬರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿಯಾಗಿ ಇವತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಈ ಚುನಾವಣೆ ನಡೆಸಿದಂತಹ ನಮ್ಮ ಸಿ ಡಿ ಒ ಆಗಿ ನಮ್ಮ ಮಂಜಣ್ಣವರು ಒಂದು ನಿಮಿಷ ಮಂಜಣ್ಣವರು ಭಾಳ ಸುಸೂಕ್ತವಾಗಿ ನಡೆಸಿದ್ದಾರೆ. ಎಲ್ಲಿ ತೊಂದರೆ ಆಗ್ದಂಗೆ, ಯಾವುದು ರಾಜಕೀಯ ಮಾಡ್ದಂಗೆ ಎಲ್ರಿಗೂ ಒಂದೇ ಥರ ನಡೆಸಿದ್ದಾರೆ. ಅವರಿಗೆ ನಮ್ಮ ಪರವಾಗಿ, ನಮ್ಮ ಬ್ಯಾಂಕಿನ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ
ಚೆನ್ನಾಗಿ ನಡ್ಸ್ಕೊಟ್ಟಿದ್ದಿ. ಬಾರ ಇಲ್ಲಿ, ಏಯ್ ನೀನ್ ಬಾರ ಆ ಕಡೆ ಪ್ರವೀಣ.
ಎಲ್ಲಕ್ಕಿಂತ ನಮಗೆ ಭಾಳ ಇವತ್ತು ಇಲ್ಲಿ ಆಗಿರೋದು ನಮ್ಗೆ ಭಾಳ ಖುಷಿ ತಂದಿದೆ. ನಾವು ಸಹ ಅಯ್ಯಪ್ಪನೇ ಆಗ್ಬೇಕಂತೇಳಿ ಭಾಳಷ್ಟು ಅಯ್ಯಪ್ಪನ ಬಗ್ಗೆ ಒತ್ತಡ ನಾನು ಹೇರಿದ್ದೆ. ಕಾರಣ ಏನಪ್ಪ ಅಂದರೆ ಇವತ್ತು ಬ್ಯಾಂಕು ತುಂಬ ಕಷ್ಟ ಕಾಲದಲ್ಲಿ ಐತೆ. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಅಂಥ ಘಟಾನುಘಟಿಗಳಿದ್ರು ಸಹ ನಮಗೆ ತೊಂದರೆ ಕೊಟ್ಟೋದಂಥ ಮ್ಯಾನೇಜರ್ಗಳು ಇಲ್ಲವ್ರೆ. ಆದರೂ ಅದು ಎಲ್ಲರೂ ನೋಡೋಂಥ ಪರಿಸ್ಥಿತಿ ಬಂತು. ಆದರೆ ಈ ರೀತಿ ಆಗೋದು ಬೇಡ. ಅದರಿಂದ ಈಗ ಯಾರಾದರೂ ಹೊಸಬರಾಗಿದ್ದರೆ ಸ್ವಲ್ಪ ಸಮಸ್ಯೆ ಆಗ್ತಾಯಿತ್ತು. ತುಂಬ ಅನುಭವಿ, ನಮಗೆಲ್ಲಕ್ಕಿಂತ ಮುಖ್ಯವಾಗಿ ರಾಜಕೀಯ ಧುರೀಣರು ಹಾಗೂ ಎಲ್ಲ ಅರ್ತಿರಂಥವ್ರು ರಾಜಕೀಯವಾಗಿ. ಅವ್ರ ಮೇಲೆ ನಮ್ಗೆ ಅಪಾರವಾದ ಗೌರವ ಇದೆ. ಆ ಗೌರವ ಯಾವತ್ತೂ ನಮ್ಗೆ ಅದೇ ರೀತಿ ಇರ್ತದೆ. ಆಮೇಲೆ ಅವರು ಸಹ ಯಾವುದೇ ರಾಜಕೀಯ ಮಾಡ್ದ ನಾವು ಒಳ ಆಚೆ ಹೊರಗಡೆನೇ ಒಂದು ಒಳಗಡೆನೇ ಒಂದು ನಡೆಯೋದಿಲ್ಲ. ಯಾವುದೂ ಸಹ ನಮಗೆ ಐದು ವರ್ಷ, ನಾವು ಹತ್ತು ವರ್ಷ ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ. ಒಂದು ದಿವಸನೂ ಅವರಿಂದ ವ್ಯತ್ಯಾಸಗಳು ಕಂಡು ಬಂದಿಲ್ಲ. ಮುಂದಿನ ದಿನಗಳಲ್ಲಿನೂ ಹಾಗೆ ಹೋಗ್ತಾರೆ ಅಂತ ನಾನು ಭಾವಿಸಿದ್ದೀನಿ. ನಾವು ಅವ್ರ ಸಹಕಾರ, ಅವ್ರಿಗೆ ಏನು ಬೇಕೋ ಸಹಕಾರ ಕೊಡೋಕೆ ನಮ್ಮೆಲ್ಲ ಸಿಬ್ಬಂದಿ ಕೂಡ, ಎಲ್ಲ ನಮ್ಮ ಡೈರೆಕ್ಟರ್ಗಳು ಕೂಡ ಅವ್ರ ಹಿಂದೆ ಅವ್ರ ಹಿಂದೆ ನಾವು ಇರ್ತೀವಿ ಅನ್ನೋ ಮಾತನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಆಮೇಲೆ ಅದೇ ರೀತಿಯಾಗಿ ನಮ್ಮ ಉಪಾಧ್ಯಕ್ಷರಾದಂಥ ರಾಮಚಂದ್ರನವ್ರು ಬಂದವರೆ, ಅವರು ಪಾಪ ಹೊಸದಾಗಿ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಸರ್ಕಾರ ಸಹಕಾರ ಇದ್ದೇ ಇರ್ತದೆ. ಅದನ್ನೀಗ ನನಗೆ ಅವರಿಬ್ಬರು ಆಗಿರೋದು ತುಂಬ ಖುಷಿ ತಂದಿದೆ. ಈಗ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನನ್ನ ಎರಡು ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಅಣ್ಣ ಸ್ವಲ್ಪ ಮುಂದಕ್ಕೆ ಹಾಕಿ, ಅಮ್ಮ ಸ್ವಲ್ಪ ಮುಂದಕ್ಕೆ ಬರ. ಅಯ್ಯಪ್ಪನ ಬರೋಕ್ಕಾಗಿಲ್ಲ, ಅವ್ರು ಚಿಕ್ಕಪ್ಪನ ತೀರೋಗಿಂದಕ್ಕ ಆಯ್ತಾ, ಅದು ಯಾವುದೇ ರೀತಿಯಾದ ಗೊಂದಲವೇನಿಲ್ಲ. ಅವರು ನೆಕ್ಸ್ಟ್ ಮೀಟಿಂಗಲ್ಲಿ ಹಾಜರಾಗ್ತಾರೆ.
ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಪರ ವಿರೋಧ ಅಂದಿರ ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆಯಾಗಿ ಆಗಬೇಕು ಅಂತೇಳಿ ಎಲ್ಲರ ಸಹಕಾರ ಕೊಟ್ಟು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತಾ, ಮತ್ತೊಂದು ಈ ಐದು ವರ್ಷದಲ್ಲಿ ಈ ಐದು ವರ್ಷಕ್ಕೆ ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಹಳಬರು ಹೊಸಬರು ಎಲ್ಲ ನಿರ್ದೇಶಕರಿಗೂ ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಏನು ಹಿಂದೆ ಸುಮಾರು ಎಂಬತ್ತ್ಮೂರರಿಂದ ಈ ಸಹಕಾರಿ ಬ್ಯಾಂಕಲ್ಲಿ ನಾನು ನಿರ್ದೇಶನಾಗಿ ಅಧ್ಯಕ್ಷನಾಗಿ ಆಯ್ಕೆ ಆಯ್ಕೆಯಾಗಿ ಎಲ್ಲ ಪಕ್ಷಾತೀತವಾಗಿ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ, ಆನೂರು ಕ್ಷೇತ್ರದಿಂದ ಎಂಬತ್ಮೂರು ಜನರು ಇನಾಮಿನೇಸ್ ಆಗಿ ಮಾಡ್ಕೊಂಡ್ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಭೀಮೇಶ್ ಅವರು ಆಗಲಿ, ನಮ್ಮ ಹಿರಿಯರೆಲ್ಲ ಇದ್ದೀರಿ, ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಏನು ಈ ಐದು ವರ್ಷದಲ್ಲಿ ನಮ್ಮ ಈ P C R D bank ಸ್ವಲ್ಪ ಹೀನ ಈ ಸಾರಿ ನಮ್ಮ ಎಲ್ಲ ನಿರ್ದೇಶಕರು ಸೇರಿಕೊಂಡು ಸುಮಾರು ಎಪ್ಪತ್ತೆರಡು ಪರ್ಸೆಂಟ್ ತಂದರು. ಈ ಸಾರಿ ನಾವು ಅದನ್ನೇ ಗುರಿ ಇಟ್ಕೋಬೇಕಾಗ್ತದೆ. ಇದಕ್ಕೆ ಎಲ್ಲರೂ ಸಹಕಾರ ಬೇಕಾಗ್ತದೆ. ಇವತ್ತು ಆ ಸಹಕಾರ ನಿಮ್ಮೆಲ್ಲರಿಂದ ಬೇಕಾಗ ಬೇಕಾಗ್ತದೆ. ಏನಂದರೆ ಸುಮ್ಮನೆ ಇಲ್ಲಿ ನಿರ್ದೇಶಕರಾಗಿ ಬಂದು ಇಲ್ಲಿ ಕುಂತು ಹೋಗೋದಲ್ಲ ಮುಖ್ಯ. ನಾವೇನಾದರೂ ಈ ಎಸ್ ಎಲ್ ಡಿ ಬ್ಯಾಂಕಿನ ಒಂದು ಏನು ಸೂಚನೆ ಏನಿದೆ ಅಂತ ಹೇಳಿದ್ರೆ, ಎಂಬತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟ್ ಆದರೆ ಅನ್ಲಿಮಿಟೆಡ್ ಫೈನಾನ್ಸ್ ಮಾಡಬೇಕು ಅಂತ ಇದೆ. ಆದ್ದರಿಂದ ಎಲ್ಲರೂ ಗಮನ, ಏನು ನಮ್ಮ ನಿರ್ದೇಶಕರೆಲ್ಲ ಬಂದಿದ್ದೀರಿ, ತಾವೆಲ್ಲರ ಗಮನ ವಸೂಲಾತಿಗೆ ಗಮನ ಕೊಡಬೇಕು. ವಸೂಲಾತಿ ಗಮನ ಕೊಟ್ಟು ಕೊಟ್ಟ ಮೇಲೆ ಅವರವರ ಕ್ಷೇತ್ರದಲ್ಲಿ ಸಾಲವನ್ನು ಕೊಡೋಕ್ಕಾಗ್ತದೆ. ಇಲ್ಲ ಅಂದರೆ ಭಾಳ ಕಷ್ಟ ಸ್ಥಿತಿ ಈ ಬ್ಯಾಂಕಿಗೆ ತಂದು ಕೊಡ್ತದೆ. ಅದರಿಂದ ದಯವಿಟ್ಟು ಮ ಮೊದಲನೇದಾಗಿ ಎಲ್ಲರಲ್ಲೂ ನಾವು ಮನವಿ ಮಾಡ ಮನವಿ ಮಾಡೋದಂದರೆ ಎಲ್ಲರೂ ಸಹ ಅದಕ್ಕೆ ಸಹಕಾರ ಕೊಡ್ತೀರಿ ಅಂತ, ಮುಂದೇನು ಹಿಂದೆ ಕೊಟ್ಟಿದ್ದೀರಿ, ಮುಂದೇನು ಅದೇ ಥರ ಸಹಕಾರ ಕೊಡ್ತೀರಿ ಅಂತೇಳ. ಅದೇ ಥರ ಇವತ್ತು ನಮ್ಮ ಕ್ಷೇತ್ರ ಅವರು ಸಹಕಾರಿ ಕ್ಷೇತ್ರದಲ್ಲಿ ಯಾವುದೇ ಥರ ಹಸ ಹಸ್ತಕ್ಷೇಪ ಮಾಡೋದಿಲ್ಲ. ಅವ್ರು ಏನು ಹೇಳ್ತಾರೆ ಅಂದರೆ, ನೋಡೋಣ ಎಲೆಕ್ಷನ್ ಬಂದಾಗ ಪಾರ್ಟಿಗಳು ಮಾಡ್ಕೊಳ್ಳಿ, ಸಹಕಾರ ಕ್ಷೇತ್ರದಲ್ಲಿ ನೀವೆಲ್ಲರೂ ಸೇರಿಕೊಂಡು ಒಂದು ಉನ್ನತ ಸ್ಥಿತಿಗೆ ಬ್ಯಾಂಕ್ ತರಬೇಕು ಅಂತ ಅವರ ಆಶೀರ್ವಾದದಿಂದ, ಅವರ ಒಂದು ಶ್ರೇಯಸ್ಸಿಂದ ಇವತ್ತು ನನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಆದರೂ ಸಹ ನಾನು ಹೇಳಿದೆ, ನೋಡಿ ಇನ್ನೂ ಯುವ ಯುವಕರಿದ್ದಾರೆ ಮಾಡೋಣ ಅಂದಾಗ, ಇಲ್ಲ ಹಿರಿಯರು ನೀವು ಒಂದು ಸಾರಿ ಇಡ್ರಿ, ಆ ಬ್ಯಾಂಕನ್ನು ಏನೋ ಮಾಡಿ ಉನ್ನತ ಸ್ಥಿತಿಗೆ ತರಬೇಕು ಅಂತೇಳಿ ಅವರ ಅಭಿಲಾಷೆ. ಆದ್ದರಿಂದ ಇವತ್ತು ಎಲ್ಲರೂ ಸಹ ಸಹಕಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ಈ ಐದು ವರ್ಷದಲ್ಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ. ತಾವೇನು ಭರವಸೆ ಇಟ್ಕೊಂಡಿದ್ರೆ ಅದರಂತೆ ನಡ್ಕೊಂಡು, ಯಾಕಂದರೆ ಎಲೆಕ್ಷನ್ ಆಗೋಯ್ತು, ಎಲೆಕ್ಷನ್ ಆದಮೇಲೆ ನಾವು ಆಚೆ ಎಲೆಕ್ಷನ್ ಮಾಡ್ಬೋದು, ಒಳಗೆ ಬಂದಬೇಕು. ಈ ಸಹಕಾರಿ ಸಹಕಾರಿ ಅಂದರೆ ನಿಮಗೂ ನಾವು ಸಹಕಾರ ಕೊಟ್ಟು ಈ ಬ್ಯಾಂಕ್ನ ಉನ್ನತ ಸ್ಥಿತಿಗೆ ತರಬೇಕಾಗ್ತದೆ. ಅದರಿಂದ ಎಲ್ಲರೂ ಸಹಕಾರ ಬೇಕು ಅಂತ ಈ ಸಂದರ್ಭ ಕೇಳ್ತಾ, ಈ ಪತ್ರಕರ್ತರಿಗೂ ಮತ್ತು ಎಲ್ಲರಿಗೂ ನಮ್ಮ ಉಪಾಧ್ಯಕ್ಷರು ನಮ್ಮ ಎಲ್ಲರಿಗೂ ವಂದಿಸ್ತಾ ಎರಡು ಮಾತನ್ನು ಮುಕ್ತಾಯ. ಏನಿವತ್ತು ತಾವು ಈ ಕ್ಷೇತ್ರದ ಮತದಾರನ ಸದಸ್ಯರು, ಯಾಕಂದರೆ ಬಿಟ್ಟು ಹೋಗೋದಕ್ಕೆ ಕಾರಣ ಅಂದರೆ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಆದೇಶಗಳು, ಸರ್ಕಾರ ಕೊಟ್ಟಿರೋ ಒಂದು ಆದೇಶನ ಪರಿಪಾಲನೆ ಮಾಡಬೇಕು. ಐದು ವರ್ಷದಲ್ಲಿ ಎರಡು ವರ್ಷ ಏನು ಟ್ರಾನ್ಸಾಕ್ಷನ್ ಮಾಡಿದ್ರೆ ಅವರಿಗೆ ಮತ ಕೊಡಬೇಕು ಅಂತ ಸರ್ಕಾರಿ ಒಂದು ಆದೇಶ ಇದೆ. ಆದ್ದರಿಂದ ಇವತ್ತು ಸರ್ಕಾರ ಈ ಪಿ ಸಿ ಆರ್ ಡಿ ಬ್ಯಾಂಕಲ್ಲಿ ಎರಡು ವರ್ಷ ಟ್ರಾನ್ಸಾಕ್ಷನ್ ಮಾಡುವಂಥದ್ದು ಅವ್ರು ಏನೂ ಇರೋದಿಲ್ಲ. ಆದರೂ ಸಹ ಸರ್ಕಾರ ಆದೇಶನ ಪರಿಪಾಲನೆ ಮಾಡಬೇಕು. ಆದ್ದರಿಂದ ಇವತ್ತು ಸುಮಾರು ಜನ ಸಹ ಸದಸ್ಯರನ್ನ ತಪ್ಪೋಕೆ ಅದನ್ನು ಬೇರೆ ಯಾರನ್ನೂ ದೂಷಣೆ ಮಾಡಬೇಕಾಗಿಲ್ಲ. ಆದರೂ ಸಹ ಇನ್ನು ಮುಂದಿನ ದಿವಸದಲ್ಲಿ ಸರಿ ಹೋಗ್ತದೆ.
ಅಂದ್ರೆ ಎಲ್ಲೋ ಒಂದು
ಆದರೆ ಒಂದೇನು ಅಂದರೆ, ಈಗ ಹಂಗೇನ ನಾವು ಪಕ್ಷಾತೀತ ಬೇರೆ ಬೇರೆ ಪಕ್ಷಗಳ ಶತ ತಪ್ಪೋಯ್ತು. ಬಟ್ ನಮ್ಮ ರೈತ ಸಂಘದ ಬಾಂಧವರು ಬಂದು ಸ್ಟ್ರೈಕ್ ಕೂಡ ಮಾಡಿದ್ದಾರೆ. ಬಹುಶಃ ಅವ್ರಿಗೂ ಗೊತ್ತಿದೆ ಸರ್ಕಾರ ಆದೇಶ ಅನ್ನೋದು. ಆದರೂ ಬಂದು ಅವರ ಅವ್ರ ಕರ್ತವ್ಯನ ಅವ್ರು ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆಚೆ ಹೋಗೋಣ ಬಾ, ಇಲ್ಯಾಕ?
ಸರ್ಕಾರಿ
ಅಯ್ಯಯ್ಯೋ.
ಮಾಜಿ ಉಪಾಧ್ಯಕ್ಷರು ಆದಂಥ ಆನಂದ್ ಅವರಿಗೆ
ಮಾತಾಡಿ.
ಹಾಗೆ
ಅಣ್ಣ ತಲೆ.
ಕುಡಹಳ್ಳಿ ಚಂದ್ರು ಅಂತ ಎಲ್ರಿಗೂ ಹೆಸರುವಾಸಿ, ಆದರೆ ಫೈರ್ ಬ್ಯಾಂಡ್ ಇದ್ದಂಗೆ. ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲ ಅಣ್ತಮ್ಮಂದ್ರಾಗ ಹೋಗ್ಬೇಕು ಅಂತ ಅವರಿಗೆ ಮನವರಿಕೆ ಮಾಡ್ಕೊಂತ
ಮಾಡ್ತೀವಲ್ಲ ಮಾಡ್ತೀವಿ.
ಸಹಕಾರ ಕೊಡಿ. ಇಲ್ಲ.
ಏನಪ್ಪ?
ಬೇಕಾಗಿ ವಿನಂತಿ.
ಕೆ ಆನಂದ್ ಬಿನ್ ಲೇಟ್ ಕೃಷ್ಣಪ್ಪ, ತಿಮ್ಮನಾಯಕನಹಳ್ಳಿ ಗ್ರಾಮ, ದಿಬ್ಬೂರಹಳ್ಳಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು ಇವರನ್ನ ಸರ್ಕಾರದ ನಿಗಮವೇತರ ನಾಮನಿರ್ದೇಶನ ಸದಸ್ಯರನ್ನಾಗಿ ನೇಮಕ ಮಾಡಿದ್ದಾರೆ. ಅವರ ಹಾಜ ಹಾಜರಾತಿಯನ್ನ ಪರಿಗಣಿಸೋದಕ್ಕೆ ಸಂಘ ವ್ಯವಸ್ಥಾಪಕರು ಸಹ ಆ, ಪತ್ರವನ್ನು ಒಂದು ಸಲ್ಲಿಸಿದ್ದಾರೆ. ಮತ್ತೆ ಸದಸ್ಯರು ಸಹ ಒಂದು ಪತ್ರ ಮತ್ತೆ ಸರ್ಕಾರದ ಆದೇಶ ನನಗೆ ಜಾರಿ ಮಾಡಿದ್ದಾರೆ. ಹಂಗಾಗಿ ಅವರ ಹಾಜರಾತಿನ ನಾನು ಪರಿಗಣಿಸ್ತಾ ಇದ್ದೀನಿ. ಒಬ್ಬರನ್ನ ಆಯ್ಕೆ ಮಾಡಬೇಕು, ಉಪಾಧ್ಯಕ್ಷರ ಸ್ಥಾನಕ್ಕೆ ಒಬ್ಬರನ್ನ ಆಯ್ಕೆ ಮಾಡಬೇಕು. ನಾಮಪತ್ರ ಪರಿಶೀಲನೆ ನಂತರ ಹದಿನೈದು ನಿಮಿಷ ನಾವು ಯಾರಾದರೂ ವಾಪಸ್ ತೆಗೆಯಕ್ಕೆ ಇಚ್ಛೆ ಪಟ್ಟರೆ ಹದಿನೈದು ನಿಮಿಷ ಕಾಲಾವಕಾಶ ಇತ್ತು. ಆದರೆ ಇಲ್ಲಿ ಎಷ್ಟು ಚುನಾವಣಾ ಸ್ಥಾನವಾರು ಅಭ್ಯರ್ಥಿಗಳು ಆಯ್ಕೆ ಆಗಬೇಕು ಅಷ್ಟೇ ನಾಮಪತ್ರಗಳು ಸಲ್ಲಿಸಿರೋದ್ರಿಂದ ಅದು ಇಲ್ಲ ಅಂತ ಭಾವಿಸಿ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸ್ವೀಕೃತ ಆಗಿದ್ದು ಅಂತಿಮವಾಗಿ ಕಣದಲ್ಲಿ ಒಬ್ಬರೇ ಒಂದೇ ನಾಮಪತ್ರ ಇರೋದ್ರಿಂದ ಶ್ರೀ ಮುನಿಯಪ್ಪ ಬಿನ್ ಚಿಕ್ಕ ಹನುಮಂತಪ್ಪ ಇವರು ಸಂಘದ ಆಡಳಿತ ಮಂಡಳಿ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಯ್ಕೆಯಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ. ಅಧ್ಯಕ್ಷರು ತಮ್ಮ ಸ್ಥಾನವನ್ನು ವಹಿಸಿ ಅಲಂಕರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಎಲ್ಲ ಕೊಡು.
ಹಾಗೆಯೇ ಆಯ್ಕೆ ಆಯ್ಕೆ ಆಗ್ತಕ್ಕಂಥ ಒಂದು ಒಬ್ಬರೇ ಉಳಿದಿರೋದ್ರಿಂದ ಶ್ರೀ ರಾಮಚಂದ್ರ ಡಿ ಎನ್ ಬಿನ್ ರಾಜಪ್ಪ ಇವರು ಸಂಘದ ಆಡಳಿತ ಮಂಡಳಿ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ.
ಬರ್ರಿ, ಬಂದ್ಬಿಡು.
ಉಪಾಧ್ಯಕ್ಷರ ಸ್ಥಾನವನ್ನು.